2017 ಮತ್ತು 2018ರಲ್ಲಿ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಈ ಎರಡೂ ರಾಜ್ಯಗಳ ಪ್ರಮುಖ ನಗರಗಳಲ್ಲಿ ಬಹಳ ದೊಡ್ಡ ಮಟ್ಟದ ಅನೇಕ ಲಿಂಗಾಯತ ರ್ಯಾಲಿಗಳು ನಡೆದಿವೆ. ಈ ಎಲ್ಲ ಲಿಂಗಾಯತ ರ್ಯಾಲಿಗಳು ಹೇಗೆ ಪ್ರಾರಂಭವಾದವು? ಯಾವುದೋ ಒಂದು ರಾಜಕೀಯ ಪಕ್ಷವು ಈ ರ್ಯಾಲಿಗಳನ್ನ ಹುಟ್ಟುಹಾಕಿತ್ತ ಅಥವಾ ಈ ಒಂದು ಹೋರಾಟವು ಮೊದಲಿನಿಂದಲೇ ಅಸ್ತಿತ್ವದಲ್ಲಿ ಇತ್ತ? ಈ ಎಲ್ಲ ವಿಷಯಗಳ ಬಗ್ಗೆ ಇವಾಗ ನೋಡೋಣ. 14 ಜೂನ್ 2017 ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆ ವತಿಯಿಂದ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗುತ್ತೆ. ಆಗಿನ ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಯ್ಯನವರಿಗೆ ಸನ್ಮಾನವನ್ನ ಮಾಡುವ ಸಲುವಾಗಿ ಅಭಿನಂದನಾ ಸಮಾರಂಭವನ್ನ ವೀರಶೈವ ಮಹಾಸಭೆಯವರು ಹಮ್ಮಿಕೊಳ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಭಿನಂದನಾ ಸಮಾರಂಭವನ್ನ ಇಡುವಂತಹ ಕಾರಣ ಏನಿತ್ತು ಅಂದ್ರೆ, ಕೆಲವು ದಿನಗಳ ಹಿಂದೆ ಅಂದ್ರೆ 26 ಏಪ್ರಿಲ್ 2017ರಂದು ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನ ಹಾಕುವಂತೆ ಒಂದು ಆದೇಶವನ್ನ ಸರ್ಕಾರವು ಹೊರಡಿಸುತ್ತೆ. ಆ ಒಂದು ಕಾರಣಕ್ಕಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನ ಅಭಿನಂದಿಸುವ ಸಲುವಾಗಿ ವೀರಶೈವ ಮಹಾಸಭೆಯವರು ಈ ಒಂದು ಕಾರ್ಯಕ್ರಮವನ್ನ ಇಟ್ಟಿರ್ತಾರೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಶಾಮನೂರು ಶಿವಶಂಕರಪ್ಪ ಮತ್ತು ಇನ್ನಿತರ ಪದಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆ ವತಿಯಿಂದ ಮುಖ್ಯಮಂತ್ರಿಗಳ ಎದುರು ಒಂದು ಬೇಡಿಕೆಯನ್ನ ಇಡಲಾಗುತ್ತೆ. ವೀರಶೈವ ಲಿಂಗಾಯತ ಧರ್ಮಕ್ಕೆ ಒಂದು ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗಬೇಕು ಎಂಬ ಒಂದು ಮನವಿಯನ್ನ ನಾವು 2013ರಿಂದ ಮಾಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ಈ ಒಂದು ಬೇಡಿಕೆಗೆ ಸ್ಪಂದಿಸಿ ಎಂದು ಮುಖ್ಯಮಂತ್ರಿಗಳ ಎದುರು ಈ ಒಂದು ಮನವಿಯನ್ನ ಮಾಡಲಾಗುತ್ತೆ. ವೇದಿಕೆ ಮೇಲೆ ಇದ್ದಂತಹ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರವನ್ನ ಕೊಡ್ತಾರೆ. ಈಗಾಗಲೇ ಬಸವಧರ್ಮ ಪೀಠದ ಪೂಜ್ಯ ಮಾತೆ ಮಹಾದೇವಿಯವರು ಹಾಗೂ ಇನ್ನಿತರ ಲಿಂಗಾಯತ ಮಠಾಧೀಶರು ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಗಬೇಕು ಎಂಬ ಒಂದು ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಆದ್ದರಿಂದ ನಿಮ್ಮ ಈ ಒಂದು ಧರ್ಮಕ್ಕೆ ಯಾವ ಹೆಸರು ಸೂಕ್ತ ಎಂಬುದನ್ನ ನಿಮ್ಮ ಸಮಾಜದವರು ಒಂದು ಕಡೆ ಕುಳಿತು ನಿರ್ಧಾರಕ್ಕೆ ಬನ್ನಿ. ಅವಾಗ ನಾನು ನಿಮ್ಮ ಈ ಒಂದು ಧರ್ಮಕ್ಕೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಸಿಗಬೇಕು ಎಂಬ ಒಂದು ಶಿಫಾರಸನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತ ಕೆಲಸ ಮಾಡ್ತೇನೆ ಎಂಬ ಒಂದು ಆಶ್ವಾಸನೆಯನ್ನ ಮುಖ್ಯಮಂತ್ರಿಗಳು ಆ ವೇದಿಕೆ ಮೂಲಕ ಕೊಡ್ತಾರೆ. ಬಸವಧರ್ಮ ಪೀಠದ ಪೂಜ್ಯ ಶ್ರೀ ಮಾತೆ ಮಹಾದೇವಿಯವರು ಯಾವಾಗ ಮುಖ್ಯಮಂತ್ರಿಗಳು ಕೊಟ್ಟಿರುವಂತಹ ಈ ಒಂದು ಆಶ್ವಾಸನೆಯನ್ನ ಸುದ್ದಿ ಮಾಧ್ಯಮದ ಮೂಲಕ ನೋಡ್ತಾರೆ, ರಾಜ್ಯ ಸರ್ಕಾರದ ಗಮನವನ್ನು ಸೆಳೆಯಬೇಕು ಎಂಬ ಒಂದು ಉದ್ದೇಶದಿಂದ ಒಂದು ಬೃಹತ್ ರ್ಯಾಲಿಯನ್ನು ಮಾಡಬೇಕೆಂಬ ಒಂದು ನಿರ್ಧಾರಕ್ಕೆ ಅವರು ಬರ್ತಾರೆ. ಆ ಒಂದು ರ್ಯಾಲಿಯನ್ನ ಮಾಡುವ ಸಲುವಾಗಿ ಅವರು ಆರಿಸಿಕೊಂಡಂತಹ ಸ್ಥಳ ಬೀದರ್. ಬೀದರ್ನಲ್ಲಿ ನಡೆಯುವಂತಹ ಈ ಒಂದು ರ್ಯಾಲಿಯನ್ನ ಮಾಡುವ ಸಲುವಾಗಿ ಲಿಂಗಾಯತ ಸಮನ್ವಯ ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಬೀದರ್ ಜಿಲ್ಲೆಯ ಲಿಂಗಾಯತ ಮಠಾಧೀಶರು, ಧರ್ಮ ಪ್ರಸಾರಕರು, ಲಿಂಗಾಯತ ಮುಖಂಡರುಗಳು, ಬಸವಪರ ಸಂಘಟನೆಗಳು ಹಾಗೂ ಇನ್ನುಳಿದ ಸಮಾಜದ ಜನರು ಈ ಒಂದು ಸಮಿತಿಯ ಭಾಗವಾಗಿ ಈ ರ್ಯಾಲಿಯನ್ನ ಆಯೋಜನೆ ಮಾಡುವುದಕ್ಕೆ ಕೈ ಜೋಡಿಸ್ತಾರೆ. 19 ಜುಲೈ 2017ರಂದು ಬೀದರ್ ನಗರದಲ್ಲಿ ಒಂದು ಬೃಹತ್ lingayat rally ಆಗುತ್ತೆ. ಈ ಒಂದು ರ್ಯಾಲಿಯಲ್ಲಿ ಲಕ್ಷಾಂತರ ಜನರು ಭಾಗವಹಿಸ್ತಾರೆ. ಪ್ರವಾಹದ ರೀತಿಯಲ್ಲಿ ಇಷ್ಟೊಂದು ಜನರು ಸೇರುವಂತಹ ಒಂದು ನಿರೀಕ್ಷೆಯನ್ನ ಯಾರೂ ಕೂಡ ಮಾಡಿರಲಿಲ್ಲ. ಬೀದರ್ನಲ್ಲಿ ನಡೆದ ಈ ಒಂದು ಲಿಂಗಾಯತ ರ್ಯಾಲಿಯು ದೇಶ ವಿದೇಶದ ಮಾಧ್ಯಮಗಳ ಒಂದು ಗಮನವನ್ನ ಸೆಳೆಯುತ್ತೆ. ಒಂದು ಗಮನಿಸಬೇಕಾದ ಅಂಶ ಏನೆಂದರೆ, ಬೀದರ್ನಲ್ಲಿ ನಡೆದ ಈ ಲಿಂಗಾಯತ ರ್ಯಾಲಿಯಲ್ಲಿ ಕೇವಲ ಲಿಂಗಾಯತ ಪೂಜ್ಯರುಗಳು ಮತ್ತು ಬಸವಪರ ಸಂಘಟನೆಗಳು ಹಾಗೂ ಬಸವ ಭಕ್ತರ ಪಾತ್ರ ಮಾತ್ರ ಇತ್ತು. ರಾಜ್ಯದ ಯಾವುದೇ ಪ್ರಮುಖ ರಾಜಕಾರಣಿಗಳ ಅಥವಾ ಮಂತ್ರಿಗಳ ಒಂದು ಬೆಂಬಲ ಈ ಒಂದು ರ್ಯಾಲಿಗೆ ಇರಲಿಲ್ಲ. ಜಿಲ್ಲೆಯ ಸ್ಥಳೀಯ ರಾಜಕಾರಣಿಗಳು ಔಪಚಾರಿಕವಾಗಿ ಈ ಒಂದು ರ್ಯಾಲಿಯಲ್ಲಿ ಬಂದು ಭಾಗವಹಿಸ್ತಾರೆ. 22 ಆಗಸ್ಟ್ 2017 ಬೆಳಗಾವಿ ನಗರದಲ್ಲಿ lingayat rally ಜರುಗುತ್ತೆ. ಈ ಒಂದು ರ್ಯಾಲಿಯಲ್ಲೂ ಕೂಡ ಲಕ್ಷಾಂತರ ಜನರು ಬಂದು ಭಾಗವಹಿಸ್ತಾರೆ. ಈ ಒಂದು ರ್ಯಾಲಿಯನ್ನ ಆಯೋಜನೆ ಮಾಡಿದವರು ಲಿಂಗಾಯತ ಮಠಾಧೀಶರುಗಳು, ಬಸವಪರ ಸಂಘಟನೆಗಳು ಮತ್ತು ಸ್ಥಳೀಯ ಮುಖಂಡರುಗಳು. 3 ಸೆಪ್ಟೆಂಬರ್ 2017 ಮಹಾರಾಷ್ಟ್ರ ರಾಜ್ಯದ ಲಾತೂರ್ ನಗರದಲ್ಲಿ lingayat rally ಜರುಗುತ್ತೆ. ಲಾತೂರ್ನಲ್ಲಿ ನಡೆದಂತ ಈ ಒಂದು ರ್ಯಾಲಿಯಲ್ಲೂ ಕೂಡ ಲಕ್ಷಾಂತರ ಜನರು ಬಂದು ಇದನ್ನು ಯಶಸ್ವಿ ಮಾಡ್ತಾರೆ. ಬೀದರ್, ಬೆಳಗಾವಿ ಮತ್ತು ಲಾತೂರ್ ಈ ಮೂರು ನಗರಗಳಲ್ಲಿ ಲಿಂಗಾಯತ ರ್ಯಾಲಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆದ ಮೇಲೆ ಲಿಂಗಾಯತ ಧರ್ಮದ ಬಗ್ಗೆ ಅಭಿಮಾನ ಹೊಂದಿರುವಂತಹ ಹಾಗೂ ಆಗಿನ ಒಂದು ರಾಜ್ಯ ಸರ್ಕಾರದ ಜಲಸಂಪನ್ಮೂಲ ಸಚಿವರಾಗಿದ್ದ MB Patil ಅವರು ಈ ಒಂದು ಲಿಂಗಾಯತ ರ್ಯಾಲಿಗಳಿಗೆ ಬೆಂಬಲ ಕೊಡುವಂತಹ ನಿರ್ಧಾರಕ್ಕೆ ಬರ್ತಾರೆ. 24 ಸೆಪ್ಟೆಂಬರ್ 2017 ಕಲಬುರಗಿ ನಗರದಲ್ಲಿ lingayat rally ಜರುಗುತ್ತೆ. ಕಲಬುರಗಿ ರ್ಯಾಲಿಯ ಮೂಲಕ ಸಚಿವರಾದ MB Patil ಮತ್ತು ಇನ್ನುಳಿದ ಮೂವರು ಸಚಿವರು ಮೊದಲ ಬಾರಿಗೆ ಲಿಂಗಾಯತ ರ್ಯಾಲಿಯಲ್ಲಿ ಬಂದು ಭಾಗವಹಿಸ್ತಾರೆ ಹಾಗೂ ಈ ಒಂದು ರ್ಯಾಲಿಯನ್ನ ಸಂಘಟಿಸುವಲ್ಲೂ ಕೂಡ ಅವರು ತಮ್ಮ ಸಹಕಾರವನ್ನ ಕೊಟ್ಟಿರ್ತಾರೆ. ಇದಾದ ನಂತರ ಅಕ್ಟೋಬರ್ 16ರಂದು ಬಸವ ಕಲ್ಯಾಣ, ನವೆಂಬರ್ 5ರಂದು ಹುಬ್ಬಳ್ಳಿ, ನವೆಂಬರ್ 11ರಂದು ಕೊಪ್ಪಳ, ಡಿಸೆಂಬರ್ 3ರಂದು ಮಹಾರಾಷ್ಟ್ರದ ಸಾಂಗ್ಲಿ ನಗರದಲ್ಲಿ, ಡಿಸೆಂಬರ್ 10ರಂದು ವಿಜಯಪುರದಲ್ಲಿ, ಜನವರಿ 28ರಂದು ಮಹಾರಾಷ್ಟ್ರದ ಕೊಲ್ಲಾಪುರದಲ್ಲಿ, ಈ ರೀತಿ ಬಹಳಷ್ಟು ನಗರಗಳಲ್ಲಿ ಲಿಂಗಾಯತ ರ್ಯಾಲಿಗಳು ಜರುಗುತ್ತವೆ. ಈ ಎಲ್ಲ ಲಿಂಗಾಯತ ರ್ಯಾಲಿಗಳು ನಡೆದ ನಂತರ ಕರ್ನಾಟಕ ರಾಜ್ಯ ಸರ್ಕಾರವು 22 ಡಿಸೆಂಬರ್ 2017ರಂದು ನಿವೃತ್ತ ನ್ಯಾಯಮೂರ್ತಿಗಳಾದ HN Nagamohan Das ಇವರ ಒಂದು ನೇತೃತ್ವದಲ್ಲಿ ಒಂದು ತಜ್ಞರ ಸಮಿತಿಯನ್ನ ರಚನೆ ಮಾಡುತ್ತೆ. ಈ ಒಂದು ಸಮಿತಿಯು 2 ತಿಂಗಳುಗಳ ಕಾಲ ದಾಖಲೆಗಳನ್ನ ಸಂಗ್ರಹಿಸುವಂತಹ ಕೆಲಸವನ್ನ ಮಾಡುತ್ತೆ. 2 ಮಾರ್ಚ್ 2018ರಂದು ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯು ತನ್ನ ಒಂದು ವರದಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುತ್ತೆ. ಆ ಒಂದು ವರದಿಯಲ್ಲಿ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಸಾಂವಿಧಾನಿಕ ಮಾನ್ಯತೆ ಸಿಗಬೇಕು ಹಾಗೂ ಈ ಒಂದು ಧರ್ಮಕ್ಕೆ ಅಲ್ಪಸಂಖ್ಯಾತ ಸ್ಥಾನಮಾನ ಸಿಗಬೇಕು ಎಂಬ ಒಂದು ಶಿಫಾರಸನ್ನ ರಾಜ್ಯ ಸರ್ಕಾರಕ್ಕೆ ಮಾಡಲಾಗುತ್ತೆ. ಈ ಒಂದು ವರದಿಯನ್ನು ಸಲ್ಲಿಸಿದ ಕೆಲವು ದಿನಗಳ ನಂತರ ಅಂದ್ರೆ 19 ಮಾರ್ಚ್ 2018ರಂದು ಕರ್ನಾಟಕ ರಾಜ್ಯ ಸರ್ಕಾರವು ಒಂದು ಸಚಿವ ಸಂಪುಟ ಸಭೆಯನ್ನ ನಡೆಸುತ್ತೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಸಮಿತಿಯು ಕೊಟ್ಟಂತಹ ಒಂದು ವರದಿಯನ್ನ ಅಂಗೀಕರಿಸುವಂತ ನಿರ್ಧಾರ ಮಾಡಲಾಗುತ್ತೆ. ಹಾಗೂ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಮತ್ತು ಅಲ್ಪಸಂಖ್ಯಾತ ಸ್ಥಾನಮಾನ ಕೊಡುವಂತಹ ಒಂದು ಅಧಿಸೂಚನೆಯನ್ನ ಹೊರಡಿಸಲಾಗುತ್ತೆ. ಅದೇ ರೀತಿ ಈ ಒಂದು ಪ್ರಸ್ತಾವನೆಯನ್ನ ಭಾರತದ ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತಹ ನಿರ್ಧಾರವನ್ನು ಕೂಡ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಮಾಡಲಾಗುತ್ತೆ. ಆ ಒಂದು ಸಮಯದಲ್ಲಿ ಈ ಎಲ್ಲಾ ಲಿಂಗಾಯತ ರ್ಯಾಲಿಗಳನ್ನ ಯಾವುದೋ ಒಂದು ರಾಜಕೀಯ ಪಕ್ಷವು ಹುಟ್ಟು ಹಾಕಿದೆ ಎಂಬ ಒಂದು ಅಪಪ್ರಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾ ಮೂಲಕ ಮಾಡಲಾಗುತ್ತೆ. ಯಾವುದೋ ಒಂದು ಸಮುದಾಯದವರು ತಮ್ಮ ಹಕ್ಕಿಗಾಗಿ, ತಮ್ಮ ಬೇಡಿಕೆಗಾಗಿ ಒಂದು ಹೋರಾಟವನ್ನ ಮಾಡ್ತಾ ಇರುವಾಗ ಆ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟ ರಾಜಕಾರಣಿಗಳು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಬಂದು ಭಾಗವಹಿಸಿ ಬೆಂಬಲ ಕೊಡುವುದು ಆ ಒಂದು ಸಮುದಾಯದ ರಾಜಕಾರಣಿಗಳ ಕರ್ತವ್ಯ. ಲಿಂಗಾಯತ ಧರ್ಮಕ್ಕೆ ಸಂಬಂಧಪಟ್ಟ ರಾಜಕಾರಣಿಗಳು ಲಿಂಗಾಯತ ರ್ಯಾಲಿಗಳಲ್ಲಿ ಬಂದು ಭಾಗವಹಿಸಿ ಬೆಂಬಲ ಕೊಟ್ಟಾಗ ಆ ಒಂದು ರಾಜಕಾರಣಿಗಳಿಗೆ ಸಂಬಂಧಪಟ್ಟ ರಾಜಕೀಯ ಪಕ್ಷವೇ ಈ ಒಂದು ರ್ಯಾಲಿಗಳನ್ನು ಆಯೋಜನೆ ಮಾಡಿತ್ತು ಎಂಬುದು ತಪ್ಪಾಗುತ್ತೆ. ಈ ರೀತಿ ಲಿಂಗಾಯತ ಧರ್ಮದ ಹೋರಾಟವು 2017ರಲ್ಲಿಯೇ ಹುಟ್ಟಿತು ಎನ್ನುವುದು ಸುಳ್ಳು. ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮುಂಚೆ ಬ್ರಿಟಿಷರ ಆಡಳಿತದಲ್ಲಿ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಇತ್ತು. ಆದರೆ ಸ್ವಾತಂತ್ರ್ಯದ ಸಮಯದಲ್ಲಿ ಯಾವಾಗ ಕೆಲವು ಲಿಂಗಾಯತ ಮಠಾಧೀಶರು ಮತ್ತು ಕೆಲವು ಲಿಂಗಾಯತ ಮುಖಂಡರು ತಮ್ಮ ಒಂದು ಸ್ವಾರ್ಥಕ್ಕಾಗಿ ವೀರಶೈವ ಪದವನ್ನು ತಂದು ಇದರಲ್ಲಿ ಸೇರಿಸ್ತಾರೆ. ಇದರಿಂದ ಲಿಂಗಾಯತವು ತನ್ನ ಧರ್ಮದ ಮಾನ್ಯತೆಯನ್ನ ಕಳೆದುಕೊಂಡು ಮತ್ತೆ ಹಿಂದೂ ಧರ್ಮದ ಒಳಗಡೆ ಒಂದು ಜಾತಿಯಾಗಿ ಉಳಿದುಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. 2005ರಲ್ಲಿ ಬಸವಧರ್ಮ ಪೀಠದ ಪೂಜ್ಯ ಶ್ರೀ ಮಾತೆ ಮಹಾದೇವಿಯವರು ಭಾರತದ ರಾಜಧಾನಿಯಾಗಿರುವ ನವದೆಹಲಿಯಲ್ಲಿ ಪ್ರಥಮ ಲಿಂಗಾಯತ ಧರ್ಮ ಸಮ್ಮೇಳನವನ್ನ ಹಮ್ಮಿಕೊಳ್ಳುತ್ತಾರೆ. ಹಾಗೂ ಆ ಒಂದು ದೆಹಲಿ ನಗರದಲ್ಲಿ ಸಾವಿರಾರು ಬಸವ ಭಕ್ತರು ಸೇರಿ ಲಿಂಗಾಯತ ರ್ಯಾಲಿಯನ್ನ ಮಾಡಲಾಗುತ್ತೆ. 2005ರಲ್ಲಿಯೇ ಲಿಂಗಾಯತ ಧರ್ಮಕ್ಕೆ ಸಂವಿಧಾನಿಕ ಮಾನ್ಯತೆ ಸಿಗಬೇಕು ಎಂಬ ಒಂದು ಮನವಿಯನ್ನ ಅವಾಗಿನ ಒಂದು ಭಾರತದ ಕೇಂದ್ರ ಸರ್ಕಾರಕ್ಕೆ ಕೂಡ ಮಾಡಲಾಗುತ್ತೆ. ನಂತರದ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಲಿಂಗಾಯತ ಮಠಾಧೀಶರುಗಳು, ಧರ್ಮ ಪ್ರಸಾರಕರು, ಚಿಂತಕರು, ಸಾಹಿತಿಗಳು ಇವರೆಲ್ಲರೂ ಕೂಡ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಸಾಂವಿಧಾನಿಕ ಮಾನ್ಯತೆ ಸಿಗಬೇಕು ಎಂಬ ಒಂದು ಧ್ವನಿಯನ್ನ ಬಲಪಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಹೀಗೆ ಲಿಂಗಾಯತ ಧರ್ಮ ಹೋರಾಟವು ಬಹಳ ವರ್ಷಗಳಿಂದ ಸಾಗಿ ಬಂದು 2017 ಮತ್ತು 2018ರಲ್ಲಿ ಒಂದು ಬೃಹತ್ ರ್ಯಾಲಿಗಳ ಮೂಲಕ ಒಂದು ದೊಡ್ಡ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ.